ನಮಸ್ಕಾರ, ಚಿಲಿಪಿಲಿ ಕನ್ನಡ ಚಾನೆಲ್ನ 90ನೇ ವಿಡಿಯೋಗೆ ಸ್ವಾಗತ. ಈ ಚಾನೆಲ್ನಲ್ಲಿ ಬರುತ್ತಿರುವ ವಿಡಿಯೋಗಳು ಶಾಲೆಯ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ತುಂಬ ಉಪಯುಕ್ತವಾಗಿದೆ. ಈ ವಿಡಿಯೋಗಳಲ್ಲಿ ತೋರಿಸಲಾಗುವ ಚಟುವಟಿಕೆಗಳನ್ನು ಮಕ್ಕಳು ಪ್ರಾಜೆಕ್ಟ್ ವರ್ಕ್ಗೆ, Exhibition ಗೆ ಮತ್ತು Gallery walk ಗೆ ಸಹ ಬಳಸಿಕೊಳ್ಳಬಹುದು. ಹಾಗೂ ಶಿಕ್ಷಕರೂ ಸಹ ಮಕ್ಕಳಿಗೆ ಹೋಮ್ವರ್ಕ್ ಕೊಡಲು, ಓರಲ್ ಟೆಸ್ಟ್ಗಳಿಗೆ ಹಾಗೂ ಇಂಟರ್ನಲ್ ಅಸೆಸ್ಮೆಂಟ್ಗೂ ಸಹ ಬಳಸಿಕೊಳ್ಳಬಹುದು. ಪೋಷಕರೂ ಸಹ ತಮ್ಮ ಮಕ್ಕಳಿಗೆ ಕನ್ನಡ ಜ್ಞಾನವನ್ನು ಹೆಚ್ಚಿಸಲು ಮಕ್ಕಳ ಬಿಡುವಿನ ಸಮಯದಲ್ಲಿ ಈ ವಿಡಿಯೋಗಳನ್ನು ತೋರಿಸಬಹುದು. ದಯವಿಟ್ಟು ಈ ಚಾನೆಲ್ನಲ್ಲಿ ಬರುವ ಎಲ್ಲ ವಿಡಿಯೋಗಳನ್ನು ನೋಡಿ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ಇಂದಿನ ವಿಡಿಯೋದಲ್ಲಿ ಮಾಧ್ಯಮಿಕ ಶಾಲೆಯ ಮಕ್ಕಳಿಗೆ ಒಂದು ಆಟದ ಮೂಲಕ ವಿಭಿನ್ನವಾಗಿ ಯೋಚಿಸಿ ಕನ್ನಡದ ಪದಗಳನ್ನು ರಚಿಸುವ ಸಾಮರ್ಥ್ಯವನ್ನು ಬೆಳೆಸಲು ಒಂದು ಚಟುವಟಿಕೆಯನ್ನು ತೋರಿಸಲಾಗಿದೆ. ಇಲ್ಲಿ ಒಂದು ತಟ್ಟೆಯಲ್ಲಿ 14 ವಿವಿಧ ರೀತಿಯ ಚಿತ್ರಗಳಿವೆ. ಈ ಚಿತ್ರಗಳನ್ನು ಎ ಗುಂಪು ಮತ್ತು ಬಿ ಗುಂಪು ಎಂದು ವಿಭಾಗಿಸಲಾಗಿದೆ. ಈ ಚಿತ್ರಗಳ ಕೆಳಗೆ ಇಂಗ್ಲಿಷ್ನಲ್ಲಿ ಪದಗಳನ್ನು ಬರೆಯಲಾಗಿದೆ. ಈ ಚಿತ್ರಗಳಿಗೆ ಸಂಬಂಧಪಟ್ಟ ಎರಡಕ್ಷರದ ಪದಗಳನ್ನು ಕಪ್ಗಳ ಮೇಲೆ ಮಿಶ್ರಣ ಮಾಡಿ ಇನ್ನೊಂದು ತಟ್ಟೆಯಲ್ಲಿ ಇಡಲಾಗಿದೆ. ಎ ಗುಂಪಿನ ಚಿತ್ರಗಳಿಗೆ ಸಂಬಂಧಪಟ್ಟ ಪದಗಳು ಎ ಗುಂಪಿನಲ್ಲಿ ಹಾಗೂ ಬಿ ಗುಂಪಿನ ಚಿತ್ರಗಳ ಪದಗಳಿಗೆ ಸಂಬಂಧಪಟ್ಟ ಪದಗಳು ಬಿ ಗುಂಪಿನಲ್ಲಿ ಇರುತ್ತವೆ. ಆದರೆ ಪದಗಳನ್ನು ನಾವು ಸಾಮಾನ್ಯವಾಗಿ ಯೋಚಿಸುವ ರೀತಿಯಲ್ಲಿ ಇಲ್ಲ, ಬದಲಿಗೆ ವಿಭಿನ್ನ ರೀತಿಯಲ್ಲಿ ರಚಿಸಲಾಗಿದೆ. ಚಿತ್ರಗಳಿಗೆ ಸಂಬಂಧಪಟ್ಟ ಕನ್ನಡ ಪದಗಳ ಅಕ್ಷರಗಳನ್ನು ಹುಡುಕಿ ಕಪ್ಗಳನ್ನು ಜೋಡಿಸಿ ಪದಗಳನ್ನು ಪೂರ್ಣಗೊಳಿಸಬೇಕು. ಉದಾಹರಣೆಗೆ ಈ ತಟ್ಟೆಯಲ್ಲಿ ಎ ಗುಂಪಿನಲ್ಲಿ ಒಂದು ಮರದ ಚಿತ್ರವಿದೆ. ಇದಕ್ಕೆ ಸಂಬಂಧಪಟ್ಟ ಪದ ಮರದ ಬದಲಿಗೆ ವೃಕ್ಷ, ವೃಕ್ಷ ಎನ್ನುವ ಪದವನ್ನು ಪೂರ್ಣಗೊಳಿಸಬೇಕು. ಅದೇ ರೀತಿ ಬಿ ಗುಂಪಿನಲ್ಲಿ ಒಂದು ಇರುವೆಯ ಚಿತ್ರವಿದೆ. ಇದಕ್ಕೆ ಸಂಬಂಧಪಟ್ಟ ಸೂಕ್ತ ಪದ ಇರುವೆ ಬದಲಿಗೆ ಕೀಟ ಎನ್ನುವ ಪದವನ್ನು ಮಗು ಹುಡುಕಿ ಜೋಡಿಸಬೇಕು. ಹೀಗೆ ಪೂರ್ಣಗೊಳಿಸಬೇಕು. ಚಿತ್ರಗಳಿಗೆ ಸಂಬಂಧಪಟ್ಟ ಸೂಕ್ತ ಪದಗಳನ್ನು ಹುಡುಕಿ ಪದಗಳನ್ನು ರಚಿಸಿ ಜೋಡಿಸಲಾಗಿರುವ ಕಪ್ಗಳನ್ನು ಇಲ್ಲಿ ತೋರಿಸಲಾಗಿದೆ.
ಈ ಚಟುವಟಿಕೆಯ ವಿಶೇಷವೇನೆಂದರೆ, ಮಕ್ಕಳು ಚಿತ್ರಗಳಿಗೆ ಉತ್ತರಗಳನ್ನು ಹುಡುಕುವಾಗ ಅವರ ಸಾಮಾನ್ಯ ಜ್ಞಾನ ಮತ್ತು ವಿಭಿನ್ನವಾಗಿ ಯೋಚಿಸುವ ಸಾಮರ್ಥ್ಯ ಬೆಳೆಯುತ್ತದೆ ಹಾಗೂ ಕಪ್ಗಳನ್ನು ಜೋಡಿಸುವಾಗ ಅವರಿಗೆ ಸಾಕಷ್ಟು ಮನೋರಂಜನೆಯೂ ಸಿಗುತ್ತದೆ. ಧನ್ಯವಾದಗಳು.